Mangaluru ಇದು ನಗರವಲ್ಲ, ಇದು ಹೃದಯದಲ್ಲೊಂದು ಅನುಭವ. ಒಮ್ಮೆ ಬಂದರೆ ಮರೆಯೋಕೆ ಆಗದ ಪರಿಮಳ. ಅಲ್ಲೇ ಬಿರುಗಾಳಿ ಹಮ್ಮಿಕೊಳ್ಳುತ್ತೆ, ಅಲ್ಲೇ ಮಳೆ ಪದ್ಯ ಹೇಳುತ್ತೆ, ಅಲ್ಲೇ ನೆನಪುಗಳು ತಾನಾಗಿಯೇ ಹಾಡುತ್ತದೆ. ನಮ್ಮ ಪಯಣದ ಕೊನೆಯ ಹಂತ ತಲುಪಿದೆ. ಆದರೂ ಇದು ಕೊನೆಯದಾ? ಒಂದು ಊರಿನ ಕತೆಗೆ ಕೊನೆ ಇರುತ್ತಾ? ಅಲ್ಲ, ಮಂಗಳೂರಿನ ಕತೆಗೆ ಕೊನೆ ಅಂದರೆ ಸಾಗರಕ್ಕೆ ಕಡಿವಾಣ ಹಾಕಿದ ಹಾಗೆ. ಇದೀಗ ಕೇಳೋಣ, ಮಂಗಳೂರಿನ ಜನಜೀವನ ಹೇಗಿದೆ. ಇಲ್ಲಿ ಬೆಳಗ್ಗೆ ಎದ್ದು ಹೊಟ್ಟೆಪಾಡು ಶುರುವಾಗಿದೆ. ಅಮ್ಮನ ನೀರು ದೋಸೆ ಹಾಕ್ತಿದ್ದಾರೆ, ಅಪ್ಪ ಟೈ ಹಾಕಿಕೊಂಡು ಬಸ್ಸಿಗೆ ಓಡುತ್ತಿದ್ದಾರೆ, ಮಕ್ಕಳು ಚಪ್ಪಲಿ ಜಾರಿಸಿ ಶಾಲೆಗೆ ದೌಡಾಯಿಸುತ್ತಿದ್ದಾರೆ. ಆದರೆ ಮಧ್ಯಾಹ್ನಕ್ಕೆ ಹಸಿರು ಕುಂತಲ ಮರದ ಕೆಳಗೆ ಜನ ಕೂತು ಪಟಯತಾಡ್ತಾರೆ. ಅಂದರೆ ಚಟಕಿ ಮಾತು, ಮುಜುಗರ ಹಾಸ್ಯ, ಬೆಚ್ಚಗಿನ ಗೆಳೆತನ. ಇಲ್ಲಿ ಮಾತಾಡೋ ಭಾಷೆಗಳು ಒಂದೆರಡಲ್ಲ. ತುಳು, ಕೊಂಕಣಿ, ಬೀರಿ, kannada, ಹಿಂದಿ, ಇಂಗ್ಲಿಷ್. ಒಂದೇ ಬೀದಿಯಲ್ಲಿ ಮೂರು ಭಾಷೆಯ ಆರ್ಭಟ. ಅದಕ್ಕೊಮ್ಮೆ ಕೇಳ್ತಾರೆ, ಮಂಗಳೂರಿನ ಭಾಷೆ ಏನು ಅಂತ. ನಾವು ಉತ್ತರಿಸುತ್ತೇವೆ, ಭಾವನೆ. ಏಕೆಂದರೆ ಇಲ್ಲಿ ಭಾಷೆ ಪ್ರೀತಿಗೆ ತಡೆಯಿಲ್ಲ. ಇನ್ನು ಮಂಗಳೂರಿನ ಶಕ್ತಿಯಾದ ಸಂಸ್ಕೃತಿ ಬಗ್ಗೆ ತಿಳಿಯೋದಾದರೆ, ನೀವು ಇಲ್ಲಿ ದೈವವನ್ನೊಳಗೊಂಡ ಭಕ್ತರ ಗುಂಪನ್ನು ನೋಡುತ್ತೀರ. ಅವರು ದೈವಾರಾಧನೆ ಮಾಡುತ್ತಿದ್ದಾರೆ. ಪಾತ್ರಧಾರಿಯ ಮಣ್ಣಿನ ಮುಖವಾಡ ಧರಿಸಿ ಸತ್ಯದ ಹೆಸರಿನಲ್ಲಿ ನಾಟ್ಯ ಮಾಡ್ತಾರೆ. ಅದು ನೃತ್ಯವಲ್ಲ, ಅದು ನಂಬಿಕೆಯ ನೃತ್ಯ, ಭಕ್ತಿಯ ಬೆರಗಿನ ನೃತ್ಯ. ಅದೇ ಸಂಜೆ ಇನ್ನೊಂದು ಕಡೆ Yakshagana. ಹಗುರವಾದ ಅಕ್ಷರಗಳಿಗೆ ಭಾರೀ ಶಬ್ದದ ರೂಪ. ಅದನ್ನು ಕೇಳಿದರೆ ನಿಮ್ಮೆದೆಯ ತಾಳವೂ ಬದಲಾಗುತ್ತೆ. ಆದರೆ ಮಂಗಳೂರು ಹಳೆಯದರಲ್ಲಿ ಮಾತ್ರ ಉಳಿಯಿಲ್ಲ. ಇದೀಗ ಈ ಯುವ ಪೀಳಿಗೆ ಲ್ಯಾಪ್ಟಾಪ್ ಹಿಡಿದು ಕೋಡಿಂಗ್ ಮಾಡುತ್ತಾರೆ. ಆದರೆ ರಾತ್ರಿ ಮನೆಗೆ ಬಂದಾಗ ಅಜ್ಜನ ಕತೆ ಕೇಳೋದು ಮರೆತಿಲ್ಲ. ಇವರೆಲ್ಲ startup culture, influencer life, coding, cloud ಕಂಪ್ಯೂಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ರೂ ಒಂದೇ ವಿಷಯ ಅವರನ್ನು ಬೆಸೆದಿಟ್ಟಿದೆ: ಮಂಗಳೂರು ಅನ್ನುವ ಹೆಸರಿನ ಅಭಿಮಾನ. ಮಂಗಳೂರಿನಲ್ಲಿ ಮಳೆ ಬೀಳೋದು ಕವಿತೆಯಂತೆ, ಹಳ್ಳಿ ನಗರ ಸೇರಿ ಬೆರೆಯೋದು ಸಂಗೀತದಂತೆ, ಜನಜೀವನ ನಡೆಯೋದು ಕಲೆಗಿಂತ ಕಾವ್ಯದಂತೆ. ಇಲ್ಲಿ ನೀವು ಹೋಗಿ ಯಾರಿಗಾದರೂ ಕೇಳಿ, ನೀವು ಎಲ್ಲಿ ಇರುತ್ತೀರಾ? ಅಲ್ಲಿಯ ಜನ ಹೆಮ್ಮೆಪಟ್ಟು ಹೇಳುತ್ತಾರೆ, ನಾನು ಮಂಗಳೂರಿನಿಂದ ಬಂದವನು ಅಂತ. ಈಗ ನಾವು ಒಂದು ಪಯಣ ಮುಗಿಸಿದ್ದೇವೆ. ಆದರೆ ಇದು ಕೊನೆಯಲ್ಲ. ಒಮ್ಮೆ ಮಂಗಳೂರಿಗೆ ಹೃದಯ ನೀಡಿದರೆ ಅದೊಂದು ಭಾವನೆ, ಅದು ಮರೆಯಲಾಗದು. ನೀವು ಅಲ್ಲಿ ಬಂದಿದ್ರೆ ಮತ್ತು ತಿರುಗಿ ನೋಡಿದ್ರೆ ಮಂಗಳಾದೇವಿಯ ನಗುವು ನಿಮ್ಮನ್ನು ಕರೆದುಕೊಳ್ಳುತ್ತೆ. ಒಮ್ಮೆ ನಾವೆಲ್ಲ ಬದುಕಿನಲ್ಲಿ ಎಲ್ಲಿ ಸಾಗುತ್ತಿದ್ರೂ ಒಂದಿಷ್ಟು ನೆನಪುಗಳು ಹೃದಯದ ಒಳಗೊಂದು ಶಾಂತ ನಿಲ್ದಾಣವಾಗಿ ಉಳಿಯುತ್ತವೆ. ಮಂಗಳೂರು ಅಂಥದ್ದೇ. ಇದು ನೀವು ಬೆಳೆದ ಊರಾಗಿರಬಹುದು, ಇಲ್ಲದಿದ್ದರೆ ಇಲ್ಲಿಗೆ ಬಂದರೆ ನೀವು ಇದು ನಿಮ್ಮೊಳಗಿನ ಯಾವುದೋ ಭಾಗವನ್ನು ಸ್ಪರ್ಶಿಸುತ್ತದೆ. ಇಲ್ಲಿ ಸಾಗರ ಮರೆತುಹೋದ ಪ್ರೇಮದಂತೆ ಮೌನವಾಗಿದೆ. ಮಳೆ ಹಳೆಯ ಬಾಯಿಪಾಠದಂತೆ ಸಾಂತ್ವನ ನೀಡುತ್ತದೆ ಮತ್ತು ಗಾಳಿ ತಾಯಿಯಂತ ಶುದ್ಧ ನೆನಪನ್ನು ತರಿಸುತ್ತದೆ. ನಾವು ಎಲ್ಲಿ ಹೋದರೂ, ಎಷ್ಟು ದೂರ ಹೋದರೂ ಮಂಗಳೂರು ಎಂದರೆ ಮರೆಯಲಾಗದ ಅನುಭವ. ಅದು ನಾವಿಂದು ಇಲ್ಲಿ ಮುಗಿಸುತ್ತಿದ್ದೇಕೆ? ನಿಮ್ಮೊಳಗಿನ ಕತೆ ಮಾತ್ರ ಈಗ ಶುರುವಾಗಿದೆ. ಮಂಗಳೂರಿಗೆ ಬನ್ನಿ, ಮತ್ತೆ ಮತ್ತೆ ಬನ್ನಿ. ಹೃದಯದ ಬಾಗಿಲು ತೆರೆದರೆ ಅಲ್ಲಿ ಮಂಗಳೂರು ಕಾದಿರುತ್ತೆ. ಗಾಯ್ಸ್, ಇದಿಷ್ಟು ಮಂಗಳೂರಿನ ಕಥೆಯಾಗಿತ್ತು. ಇದರಲ್ಲಿ ಯಾವುದಾದ್ರೂ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಮತ್ತು ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕೆ ತುಂಬ ಅಂದರೆ ತುಂಬ thanks guys. ಇನ್ನೊಂದು ರಿಕ್ವೆಸ್ಟ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದ್ರ ಜೊತೆಗೆ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much guys.